Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಸಿದ್ದೇಶ್ವರ ಬೆಟ್ಟ ಅಂತ ಇದೆ, ಹೋಗೋಣ ಅಂತ ಹೊರಟಿ. ಹೇಗೆ ಹೋಗುತ್ತೆ, ಹೇಗಿರುತ್ತೆ ಅಂತ ಕಂಪ್ಲೀಟ್ ವಿಡಿಯೋನ ಶೇರ್ ಮಾಡ್ತೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಖಂಡಿತ ಮರಿಬೇಡಿ. ಸೊ ಹೋಗೋಣ ಬನ್ನಿ. 8 ವರ್ಷದ ನಂತರ ಹೋಗ್ತಿರೋಂತಹ ಪ್ಲೇಸು. ಮದುವೆಗೆ ಮುಂಚೆ ಇದ್ದೋ ಸುತ್ತಾಡೋದಕ್ಕೆ ಅಂದ್ಬಿಟ್ಟು ತುಂಬಾ ಚೆನ್ನಾಗಿದೆ. ಒನ್ ಡೇ ಔಟಿಂಗ್ ಎಲ್ಲಾದರೂ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋದಕ್ಕೆ ಇದೊಂದು ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ನಮ್ಮ ಊರಿಂದ ಪಕ್ಕದಲ್ಲೇ ಇರುವಂಥ ಒಂಡ್ರಬಾಳು ಅನ್ನೋ ಊರಲ್ಲಿ ಇರುವಂಥದ್ದು. ಜಯರಾಜ್ ಅವರು ಹಾಫ್ ಡೇ ಕೆಲಸ ಮುಗಿಸ್ಕೊಂಬಂದರು, ಎಲ್ಲಾದರೂ ಆಚೆ ಹೋಗೋಣ ಅಂತ ಅಂದರು. ಮಕ್ಕಳನ್ನೆಲ್ಲ ನೋಡ್ಕೊಳ್ಳೋದಕ್ಕೆ ಅಮ್ಮ ಬಿಂದು ಎಲ್ಲ ಇದ್ದಿದ್ದರಿಂದ ಅವ್ರ ಹತ್ರ ಬಿಟ್ಬಿಟ್ಟು ಸೊ ಇಬ್ಬರು ಹೋಗಿ ಬರೋಣ ಸುತ್ತಾಡಿಕೊಂಡು, ಒಂದು ಸ್ವಲ್ಪ ಮೈಂಡ್ ಫ್ರೀ ಅನಿಸುತ್ತೆ, ಆಚೆ ನೇಚರ್ ನೋಡ್ತಾ ನೋಡ್ತಾ ರಿಲ್ಯಾಕ್ಸ್ ಅನಿಸುತ್ತೆ ಅಂದ್ಬಿಟ್ಟು ಸೊ ನಾನು ಮತ್ತು ಜಯರಾಜ್ ಅವರು ಹೋಗ್ತಾ ಇದ್ದೀವಿ. ಹಳ್ಳಿ ಕಡೆ ವಾತಾವರಣನೇ ಚೆಂದ. ಎಸ್ಪೆಷಲಿ ನನಗಂತೂ ತುಂಬಾ ಇಷ್ಟ. ಈ ಸಿಟಿ ಲೈಫಿಂದ ಹಳ್ಳಿ ಲೈಫ್ಗೆ ಹೋಗ್ತಾ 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 ಅದನ್ನು ನೋಡೋದಕ್ಕೆ ಆ ಕೆರೆ ಆಗಿರ್ಬೋದು, ನಾನು ನನ್ನ ಅಜ್ಜಿ ಮನೆ ನಾನು ತುಂಬಾ ಮಿಸ್ ಮಾಡ್ಕೋತೀನಿ. ಯಾಕೆಂದರೆ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರೇ ಆದ್ರೂ ನಾನು ಇದ್ದಿದ್ದು ಅಜ್ಜಿ ಮನೇಲಿ. ಆ ಒಂದು ಹಳ್ಳಿ ವಾತಾವರಣ ನನಗೆ ತುಂಬಾ ಇಷ್ಟ. ಸಿದ್ದೇಶ್ವರ ಬೆಟ್ಟಕ್ಕೆ ಹೋಗೋಕೆ ಮೇಯ್ನ್ ಕಾರಣ ಅಂದರೆ ಅಮ್ಮ ನಮ್ಮ ಪಕ್ಕದ ಊರಲ್ಲಿ ಇದ್ದರು, ನನ್ನ ಪರಿಚಯದ ಅಮ್ಮ. ಅಮ್ಮ ಅನ್ನಬೇಕು ಅಂದರೆ ಕೇವಲ ಹೆತ್ತವರೇ ಆಗಬೇಕು ಅಂತ ಏನಿಲ್ಲ, ತಾಯಿ ಪ್ರೀತಿ ಕೊಟ್ಟಂಥ ಪ್ರತಿಯೊಬ್ಬರು ಅಷ್ಟೇ ತಾಯಿ ಅಂತಲೇ ಅನ್ಸ್ಕೊಳ್ಳೋದು. ನನ್ನ ಗೀತಮ್ಮ ಅಂತ ಅವ್ರ ಹೆಸರು. ಅವ್ರ ಋಣ ತೀರಿಸ್ಬೇಕು ಅಂದರೆ ನಿಜವಾಗ್ಲೂ ಈ ಜನ್ಮ ಸಾಲಲ್ವೇನೋ. ಯಾಕೆಂದರೆ ನಾವು ಲವ್ ಮ್ಯಾರೇಜ್ ಆಗಿದ್ದು, ಅಂದರೆ ಅಮ್ಮನ ಮನೇಲಿಗೂ ನಾನು ಹೋಗೋಕ್ಕಾಗ್ತಿರ್ಲಿಲ್ಲ, ಹಾಗೆ ನನ್ನ ಗಂಡನ ಮನೇಲೂ ನಮ್ಮನ್ನು ಸೇರಿಸಿರ್ಲಿಲ್ಲ. ನಾನು ಪ್ರೆಗ್ನೆಂಟ್ ಆದಾಗ ಎಲ್ಲೂ ಹೋಗೋದಕ್ಕೆ ನಮ್ಗೆ ಅವಕಾಶ ಇಲ್ಲದೇ ಇದ್ದಾಗ 3 ತಿಂಗಳು ಅವ್ರ ಮನೇಲಿ ನನ್ನನ್ನು ಅವ್ರ ಮಗಳು ಥರನೇ ನನ್ನನ್ನು ನೋಡಿಕೊಂಡ್ರು. ತುಂಬಾ ಒಂದು ಕಷ್ಟದಲ್ಲಿ ನಮ್ಗೆ ಹೆಲ್ಪ್ ಮಾಡಿದವರು ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಮದುವೆ ಮಾಡಿಸಿದ್ದು ಅವರೇನೇ. ಸೊ ಅದರಿಂದ ಅಮ್ಮಾರು ಬಂದಿದ್ದರು, 2 ವರ್ಷ ಆಗಿತ್ತು ಅನ್ಸುತ್ತೆ ಅವರು ಚಿಕ್ಕಮಗಳೂರಲ್ಲಿ ಹೋಗಿರೋದು. ಸೊ ಅದರಿಂದ ಅಲ್ಲಿಂದ ಬಂದಿದ್ರಲ್ಲ, ಮಾತಾಡ್ಸ್ಕೊಂಬರೋಣ, ಅವ್ರ ಜೊತೆನೂ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂದ್ಬಿಟ್ಟು ಹೋಗಿದ್ದು. ಆದ್ದರಿಂದ ಹೋಗಿದ್ದಂಥದ್ದು, ಇಲ್ಲಾಂದರೆ ನಿಜವಾಗ್ಲೂ ನಾನು ಹೋಗ್ತಾನೇ ಇರಲಿಲ್ಲ. ಬಟ್ ಈ ಬೆಟ್ಟಕ್ಕೆ ಹೋಗಬೇಕು ಅನ್ನೋ ಆಸೆ ಇತ್ತು.
ಈ ಬೆಟ್ಟ ಹತ್ತಿ ಇಳಿದ್ರೆ, ಹಾಂ, ಒಂದು ವಾರ ಹತ್ತಿ ಇಳಿದ್ಬಿಟ್ರೆ ಫುಲ್ಲು ಸಣ್ಣ ಆಗೋಯ್ತೀವಲ್ವ? ಹಾಂ, ಸುಳ್ಳ ಆಗಲ್ವಾ?
ಹಾಂ, ಇದೇನೇನೋ ಗುಹೆ ಪಹೆ ಎಲ್ಲ ಐತೆ. ಅಯ್ಯಪ್ಪ, ಆಯ್ತು. ದೇವಸ್ಥಾನ ಐತೆ ಕಣ್ರಿ. ಸ್ವಾಮಿ ಬಸಪ್ಪ ಕಾಪಾಡಪ್ಪ, ಬಸಪ್ಪ ಬಸಪ್ಪ. ಇವು ಇಲ್ಲೋಡು ಗುಹೆ.
ಜಯರಾಜ್ ಅವರು ಗುಹೆಗಳು ಸುಮಾರವೆ, ಇಲ್ಲೇ ಸಂಸಾರ ಮಾಡ್ಬೋದು, ಸುಮ್ಮನೆ ಮನೆಗೇನಕ್ಕೆ ಬಾಡಿಗೆ ಕಟ್ಕೊಂಡು ಅಂದರು. ಅದಕ್ಕೇ ಇಲ್ಲಿ ಮನೆ ಖಾಲಿ ಮಾಡಿಬಿಡೋಣ, ಇಲ್ಲೇ ಬಂದು ಗುಹೆಲೇ ಎಲ್ಲಾದರೂ ಇರೋಣ ಅಂದ್ಬಿಟ್ಟು ಅಂದ್ಕೊಂಡು ಹೋಯ್ತಾ ಇದ್ದೋ. ಸಿಕ್ಕಾಪಟ್ಟೆ ಟಯರ್ಡ್ ಆಗೋಯಿತು. 8 ವರ್ಷ ಅವಾಗಿದ್ದಿದ್ದು ಸ್ಟ್ರೆಂತು ಇವಾಗ ಅಷ್ಟೊಂದೆಲ್ಲ ಬೆಟ್ಟ ಹತ್ತೋದಕ್ಕೆಲ್ಲ ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು ನನಗಂತೂ. ಪಾಪ ಜಯರಾಜ್ ಅವರೇ ಕೈ ಹಿಡ್ಕೊಂಡು ಮೇಲೆಲ್ಲ ಫುಲ್ಲು ಕರ್ಕೊಂಡು ಹೋದರು. ತುಂಬ ದಿನದ ಆಸೆ ಇತ್ತು ಈ ಬೆಟ್ಟಕ್ಕೆ ಹೋಗಬೇಕು ಅಂತ, ಅದರಿಂದ ಹೋದೆ.
ಊರು ಅಷ್ಟು ದೂರ ಐತಲ್ಲ. ಇವ ನೋಡು ಕಲ್ಲು ಬಂಡೆಗಳು. ನಾವೇನೋ ಹಿಂಗೆ ನಡೆಯೋರ್ಗೆ ಹಿಂಗೆ ಅಂತೀವಲ್ಲ, ಪಾಪ ಇದನ್ನೆಲ್ಲ ಕಲ್ಲುಗಳೆಲ್ಲ ಇದಿರೋದನ್ನ ಹಂಗೆ ಮಾಡಿರೋದು ಅವರು. ಪಾಪ ಅವ್ರು ಹೆಂಗೆ ಮಾಡಿರ್ಬೇಕು ಕೆಲಸನ ಅಲ್ವಾ?
ಆಗಿನ ಕಾಲದವ್ರು ಈಗ ಯಾರು ಮಾಡ್ಬೇಕು?
ಈಗಿನ ಕಾಲದ ಅಲ್ಲಿ ನೋಡಿ ಅಷ್ಟೇ. ಹೇ, ಇಲ್ಲಿಗೆ ಬಂದಿದ್ದು ನಾವು, ಕೂತ್ಕೊಂಡು ತಿಂದಿದ್ದು ಇಲ್ಲಿ ಕೋತಿ. ನಾನು ಅಲ್ಲಿ ಕೂತ್ಕೊಂಡು ತಿಂತ, ನೀನು ಕೂತಿರೋ ಜಾಗದಲ್ಲಿ ನಾವು ಕೂತಿದ್ವಿ. ಏನಿದೆಲ್ಲ ಪೈಪು ನೀರ್ಗ? ಅಮ್ಮ ಅಮ್ಮ ಅಮ್ಮ, ಎಷ್ಟು ದೂರ ನಡ್ಕೊಂಬಂದಿದ್ದೀವ ಜಯರಾಜು. ಏನು ಈ ಮಟ್ಟಕ್ಕೆ ಗಾಳಿ. ಯವ್ವೇ, ಆಯ್ತಿರ್ಲಿಲ್ಲ ಅಲ್ಲ, ಕರ್ಕೊಂಬರಕ್ಕೆ ಆಯ್ತಿರ್ಲಿಲ್ಲ. ಹಾಂ, ಏನು ಹಿಂಗತ್ತ ನಮ್ಮ ಮೇಲ್ಕೆ ನೋಡು. ಯಪ್ಪ, ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು. ಆಯ್ತು ನೋಡು, ಗಾಡಿ ಹೋಯ್ತೈತಲ್ಲ ಅಲ್ಲಿ ಜರ್ಜು, ಅಲ್ಲಿ ನೋಡ ಹೋಯ್ತಲ್ವ ಅಲ್ಲಿ.
ಟ್ರೈ ಮಾಡ್ಬೇಕಿತ್ತಲ್ವ?
ಹಾಂ, ತುಂಬ ದಣಿಸ್ಕೊಂಬಂದ್ಬಿಟ್ಟೆ. ಬೇಡ ಬಾ.
ಅಯ್ಯಪ್ಪ, ತಲೆ ಮೇಲೆ ಕಲ್ಲು ಬಿದ್ದಂಗದಲ್ಲಪ್ಪ. ಏನಾದರೂ ನನ್ನ ತಲೆ ಮೇಲೆ ಉದುರೋದ್ರೆ ಏನು ಮಾಡ್ತೀರಾ?
ನಾ ಇಟ್ಕೊತೀನಿ.
ಹೆಂಗೆ ಹಿಡ್ಕತ್ತೀಯ? ಬಿಸ್ಕೆಟ್ ಬೇಕಾ? ಬಿಸ್ಕೆಟ್ ಬೇಕೇನೆ? ವಾವ್, ಏನವಾ? ನೀನು ಬತ್ತೀಯಾ? ಹಾಂ ಸರಿ, ಮಲಗಿರು, ಬಂದೆ. ಬಿಸ್ಕೆಟ್ ಬೇಕಾ?
ಇಲ್ಲೇ ನಾಯಕ.
ಉಯ್.
ಹಾಂ ಕತೆ ಅಣ್ಣ. ಹಾಂ, ಹೇಗೆ ಹುಷಾರಿಲ್ವಣ್ಣ?
ಎಷ್ಟು ದಿನ ಆಯ್ತು ನೋಡಿ. ಅಯ್ಯೋ. ಅಲ್ಲೂ ದೇವಸ್ಥಾನ ಆಯ್ತಾ?
ನೀವು ಊಟ ಮಾಡ್ರಾ?
ಇಲ್ಲ, ಮಾಡ್ತೇನೆ. ಇಲ್ಲ ಇಲ್ಲ, ಮಾಡ್ತೀನಿ.
ಕಲ್ಲಲ್ಲೇ ಇದು ಕಂಪ್ಲೀಟ್ ಇದಾಗಿರೋದು.
ಎಲ್ಲ ಒಂದೇ ಕಲ್ಲಲ್ಲಿ, ಒಂದೇ ಬಂಡ.
ಒಂದೇ ಕಲ್ಲಲ್ಲಿ ಇದಾಗಿರೋದು. ಸಖತ್ತಾಗೈತೆ.
ಇದು ಗಂಟು ಬಂತು ಕಣೆ.
ಅಯ್ಯೋ ಜಯರಾಜು, ಇಲ್ಲಿವರೆಗೂ ಬರ್ಬೋದಿತ್ತಾ?
ಹಾಂ, ನನಗೂ ಗೊತ್ತಿಲ್ವಲ್ಲ.
ಅಯ್ಯೋ, ಭಾಳ ಗೆಡ್ಸ್ಬಿಟ್ಟಲ್ಲೋ ಜಯರಾಜು. ಹೋಗ್ಲಿ ಬಿಡು, ನಾಡ್ದಂಗಾಯ್ತು. ವಾವ್.
ಬೈಕ್ ಮಾಡ್ತಾರೆ, ಆರಾಮಾಗಿ ಬಂದು ಹೋಗ್ಬೋದಲ್ಲ.
ಹ್ಞೂ, ನೀನೇ ತಾನೇ ಬರಲ್ಲ ಅಂದೆ.
ಏ.
ಆಮ ಆಮ, ಬಂದೆ. ಬಾ. ಮಾವಿನಕಾಯಿ ಚಿತ್ರಾನ್ನ.
ಕೋತಿಗಳು ಕಾಟಕಮ್ಮ ಇದು ಜಾಸ್ತಿ. ಆ ಹಾ ಹಾ, ಇದಕ್ಕೆ ಈ ಥರ ತಿನ್ನೋದು? ಹೌದಾ?
ಕರ್ಕೊಬಿಡ್ದಕ್ಕೆ ನಿಮ್ಮ ತಂಗಿನೂ.
ಅಮ್ಮ ಸುಧಾರಿಸ್ಕೊಂಡ್ರೆ ಸಾಕಾಗೈತೆ. ಮಾಡು ಜಯರಾಜು, ವಿಡಿಯೋ ಮಾಡ್ಕೊಂಡು. ಏ ಜಯರಾಜುನು ನುಗ್ಗಿದ್ದು.
ನಾವು ಇವ್ಳು ನಾನು ಅವಾಗ ನುಗ್ಗಿದ್ದೆ.
ನಾವೆಲ್ಲ ನುಗ್ಗಿದ ಐತೆ. ಬಲಗೈ ಮುಂದೆ ಅಂತ ಹಾಕು.
ಎಲ್ಲಿಗೆ?
ಆ? ಜಯರಾಜು, ಏ ಬರ್ಬೋದು ಬಾ, ಬಂದಿದ್ದಲ್ಲ. ಏ ಜಯರಾಜು ಬಂದಿದೆ ಕಣ್, ಬಾ ಒಂದ್ಸಲಿ ನುಗ್ಗು, ಟ್ರೈ ಮಾಡು. ಏ ಅವಾಗ್ಲೂ ಹಿಂಗೆ ಇದ್ದೆ, ಏನ್ ಸಣ್ಣ ಆಗ್ಬಿಟ್ಟಿದ್ದೆ. ಅಲ್ಲೋಡು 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 ಚಿನ್ನು, ಅಲ್ಲೋಡು ಚಿನ್ನು. ಏ ಓಯ್ ಓಯ್ ಓಯ್.
ಅಲ್ಲಿ ದೆವ್ವ ಏನಾದರೂ ಮೆಟ್ಕೊಂಡಿರೋರಿಗೆ ದೆವ್ವನ ಬಿಡಿಸ್ತಾರೆ. ಅಂದರೆ ತಮ್ಮಡಪ್ಪ ಬಂದು ಅದರೊಳಗಡೆ ನುಗ್ಸಿದ್ರೆ ಬಂದರೆ ದೆವ್ವ ಇಲ್ಲ ಅಂತ, ಬರಲಿಲ್ಲ ಅಂದರೆ ದೆವ್ವ ಮೆಟ್ಕೊಂಡಿದೆ ಅಂದ್ಬಿಟ್ಟು ಅಂತಾರೆ. ಸೊ ಅದೊಂದು ಆ ಸ್ಥಳದ ವಿಶೇಷತೆ ಅಂತಲೇ ಹೇಳ್ಬೋದು.
ಸ್ಟಿಕ್ಕರೇ ಉದ್ರೋಗೈತೆ ಹೋಗ.
ಚಿರತೆ ಬಂದು ನೈಟ್ ಇಲ್ಲೇ ನೀರು ಕುಡಿಯೋದು.
ಅಲ್ಲ ಅಲ್ಲ.
ಚಿರತೆ ಬಂದು ಇಲ್ಲೇ ನೀರು ಕುಡಿಯೋದು.
ನೋಡು, ಅವು ಕಪ್ಪೆನೇನೆ ಬಾಲ ಕಟ್ಟಾಗಿ ಇದಾಯ್ತವೆ. ಎಷ್ಟೊಂದವೆ ನೋಡು ಕಪ್ಪೆ.
ಏಯ್.
ಏ ಗಲೀಜು, ಗಲೀಜು.
ಹುಷಾರು. ಕರೆ ಗೀತಮ್ಮನ.
ಕೋತಿಗಳು.
ಆ ಕಡೆ ಏನಿದೆ?
ಕಂಪ್ಲೀಟ್ ಇದು ದೇವಸ್ಥಾನ. ಇಲ್ಲೋಡು, ದೇವಸ್ಥಾನದ ಕಲ್ಲು ಕಂಪ್ಲೀಟ್ ಇದು ಅಲ್ವಾ? ನೋಡಿ, ಈ ಬಂಡೆ ಮೇಲೆ ದೇವ್ರನ್ನ ಇದು ಮಾಡಿರೋದು. ಇದೇ ತಾನೇ ದೇವ್ರ ಗುಡಿ?
ಇಲ್ಲ, ಇದಲ್ಲ.
ಏ, ಇದೇನೆ ಜಯರಾಜು, ಇದೇ ದೇವಸ್ಥಾನ ಇದೆ.
ಆ ಕಡೆ. ಇದೆ, ಈ ಗುಹೆನೆ.
ಈ ಗುಹೆನೇನೆ ನೋಡಿ, ಎಷ್ಟು ಚೆನ್ನಾಗೈತೆ.
ಅದ್ಯಾವ್ದು ಅಲ್ಲೊಂದು ಗುಹೆ ಅದು.
ಯಾವುದು? ಏ, ಅದೆಲ್ಲ ಹೋಗೋದಕ್ಕೆ ಮಾಮೂಲಿ ಎಲ್ಲೋ ಇರಂಗೈತದ. ಇದ್ರೊಳಗೆ ದೇವ್ರು ಅಲ್ವಾ ಅಣ್ಣ? ಇದೇ ತಾನೇ ಅಣ್ಣ ಇದ್ರೊಳಗೆ? ಹಾ, ಇದು ಗರ್ಭಗುಡಿ, ಕಲ್ಲು ಬಂಡೆ ಒಳಗೆ ದೇವಸ್ಥಾನ. ಇದನ್ನೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಟ್ಟವ್ರೆ. ವಾ.
ನಾನು ಒಂದು ಲಜ್ಜೆ ಆಗ್ತದೆ. ನೋಡಿದ್ದೆ ನೋಡಿದ್ದೆ, ನೋಡಿಲ್ಲ ಅಂದ್ರೆ ಅಲ್ಲ ಕಣ. ಕೆಳಕ್ಕೆ ನೀರು ಕುಡಿಯಾಕ ಮೇವು ಇಲ್ಲಿ ಎಲ್ಲ ಮೇಯ್ಕೊಂಡು ಕೆಳಗೆ ಬರ್ತದೆ.
ಹಾ. ಹಾ, ಅಲ್ಲೆಲ್ಲದಮ್ಮ ಕೊಳ?
ನೋಡಿಲ್ವಾ? ಇದು ಬೋದಿ.
ಹಾ ರೀ, ಇಲ್ಲಿ ನೋಡ್ರಿ, ಕೋತಿ ಏನ್ ನೋಡ್ತಾ ಏನವ
ಏನಕ್ಕವ ಅದು?
ಫೋಟೋ ತಕೊಳಕ್ಕೆ. ನಮ್ಮಲ್ಲಿ ಫಂಕ್ಷನ್ಗಳು ಮಾಡಿದ್ರೆ ಅನ್ಸುತ್ತೆ
ಏನೈತೆ ಒಳಗಡೆ?
ಅಣ್ಣ.
ಅಡುಗೆ ಮನೆ.
ಅಡುಗೆ ಮನೆ ಥರ
ಹಾಂ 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 ಹಾಂ.
ಅಲ್ಲೋಡು, ಏನಾದರೂ ಎಲ್ಲ ಬಂಡೆಲ್ಲ ಎಷ್ಟು ಚೆನ್ನಾಗೈತೆ ನೋಡು.
ಎಲ್ಲ ನಮ್ಮ ಕಾಲದಲ್ಲಿ ಆಗಿದ್ದು, ನಿಮ್ಮ ಕಾಲದವಲ್ಲ ಇವು.
ಇಲ್ಲಿ ನೀರು ತರೋದಕ್ಕೆ ಅಂತ ಹೋಗ್ತಾ ಇದ್ದಾರೆ. ಸೊ ಈ ತುಂಬ ಕೋಲ್ಡ್ ಆಗಿತ್ತು. ಆ ನೀರು ಎಲ್ಲಿಂದ ತರ್ತಾರೆ ಅಂದ್ಬಿಟ್ಟು ನೋಡೋಣ ಅಂತ ಹೋದೆ. ಸೊ ನೀವು ಸಹ ನೋಡಿ ಅದು ಎಲ್ಲಿಂದ ನೀರು ತಂದರು ಅಂತ.
ಬಂಡೆಗಳಿಂದ ಮೇಲಿಂದ ಒಂದೊಂದೇ ಹನಿ ಹನಿ ಡ್ರಾಪ್ ಡ್ರಾಪ್ ಆಗಿ ಆಗಿ ಇಲ್ಲಿ ನೀರು ಶೇಖರಣೆ ಆಗಿರುವಂಥದ್ದು. ವರ್ಷ ಪೂರ್ತಿ ಇಲ್ಲಿ ನೀರು ಇದ್ದೇ ಇರುತ್ತೆ, ಯಾವುದೇ ಕಾರಣಕ್ಕೂ ನೀರು ಇಂಗೋದಿಲ್ಲ. ಮತ್ತು ನಿಮಗೆ ಫ್ರಿಜ್ ವಾಟ್ರು, ಕೋಲ್ಡ್ ವಾಟರ್ನ ಕುಡಿದಾಗ ಯಾವ ರೀತಿ ಫೀಲ್ ಆಗುತ್ತೋ ಆ ಥರ ಫೀಲ್ ಆಗುತ್ತೆ ಈ ನೀರು.
ಒಳ್ಳೆ ಐಸ್ ನೀರು ಇದ್ದಂಗೆ ಐತೆ. ಹಾಂ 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 ಒಳ್ಳೆ ಕೋಲ್ಡ್ ಫ್ರಿಜ್ ನೀರು ಇದ್ದಂಗೆ ಐತೆ, ಸಕ್ಕತ್ತಾಗೈತೆ.
ಹಾಗೆ ಅಲ್ಲಿಂದ ಬರೋ ಅಷ್ಟರಲ್ಲಿ ಬೆಲ್ಲದ ಟೀ ಮಾಡಿದರು, ಟೇಸ್ಟು ತುಂಬಾ ಚೆನ್ನಾಗಿತ್ತು. ಸೊ ಎಲ್ಲರೂ ಒಂದೊಂದು ಗ್ಲಾಸ್ ಬೆಲ್ಲದ ಟೀನ ಕುಡ್ಕೊಂಡು, ಸೊ ನೋಡ್ತಿರ್ಬೋದು ಬಂಡೆ ಅಲ್ಲಿ ಆ ಥರ ಕಾಣಿಸುತ್ತೆ. ಹಾಗೆ ಆ ಮೇಲ್ಗಡೆನೂ ಅಷ್ಟೇ ವ್ಯೂ ಮಾತ್ರ ತುಂಬಾ ಚೆನ್ನಾಗಿದೆ. ಹತ್ತಿರದಲ್ಲೇ ಭೀಮ ಮಂಡಿ ಊರಿ ಬಾಣ ಬಿಟ್ಟಾಗ ನೀರು ಚಿಮ್ಮದಂತಹ ಸ್ಥಳ ಅಂತ ಹೇಳಿದ್ರು. ಸೊ ಹೇಗಿದ್ರು ಬರದೇ ಬಂದಿದ್ದೀವಲ್ವ, ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಎಲ್ಲರೂ ಸಹ ಹೋಗ್ತಾ ಇದ್ದೀವಿ.
ಇಲ್ಲಿ ನೋಡು. ಹ್ಞೂ.
ಆದ್ರೆ ಆಗಿನ ಕಾಲದಲ್ಲಿ ಗುಹೆಗಳು.
ಅಣ್ಣ, ಅಲ್ಲೇನು ಅಲ್ಲಿ ಗುಹೆ ಒಳಗೈತೆ.
ಏನಿದು ಬಾರೆ.
ಹಾಂ, ಏನಾದ್ರು ಆಗಿ ಇದ್ಬಿಟ್ರೆ.
ಆವಾಗ ಚಿರತೆ ಇದ್ರೆ.
ನಮ್ಮ ಜಯರಾಜ ಬೇರೆ ಚಿರತೆ ಇದೆ ಚಿರತೆ ಇದೆ ಅನ್ಕೊಂಡು ಹೇಳ್ಕೊಂಬಂದ, ಭಯ ಆಯ್ತದೆ.
ಏನೋ ಬಿದ್ದೋಗಲ್ಲ.
ಹಾಂ.
ಬೇಡ ಬಾ. ಮರಿಗಿರಿ ಯಾಕೆ ಯಾಕೆ ಯಾಕೆ?
ಅಯ್ಯೋ, ಇಲ್ಲಿವರೆಗೂ ವೆಹಿಕಲ್ ಬರ್ತವೆ ಅಂದ್ರೆ ಆರಾಮಾಗಿ ಬರ್ಬೋದಿತ್ತಲ್ಲ. ನೋಡು, ಬಂಡೆ ಏನಾದರೂ ಉದ್ರೋದ್ರೆ ಅಪ್ಪ, ಎಲ್ಲ ಒಳ್ಳೆ ಮ್ಯಾಲ ಮೇಲೆ ನಿಂತಂಗೆ ಕುಂತಂಗವೆ. ಯಾರೋ ಬುಲೆಟಲ್ಲೇ ಬಂದವ್ರು.
ಮೇಲಕ್ಕೆ ಬರ್ಬೋದು, ಹತ್ತಕ್ಕಾಗಲ್ಲ.
ಹಾಂ. ಪ್ರಕೃತಿ ಭೀಮ ಮಂಡಿ ಊರಿದ ಜಾಗವನ್ನ ತೋರಿಸ್ತಾ ಇದ್ದಾಳೆ. ಅದನ್ನೇ ಹೇಳಿದ್ದು, ಮಾದೇಶ್ವರಂ ಬೆಟ್ಟಕ್ಕೆ ಹೋಗೋಣ, ಆ ಕಡೆ ಎಲ್ಲ ಮಳೆ ಬತ್ತೈತೆ. ವಾವ್. ಏನಿದಾನ, ಅಯ್ಯೋ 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 ಅಯ್ಯೋ.
ಎಷ್ಟು ಜನ ಬಂದಿರೋರು?
ಸಕ್ಕತ್ತಾಗೈತೆ. ಯಾಕಿಲ್ವಾ ಇಲ್ಲಿ?
ಸಿದ್ದೇಶ್ವರ.
ಬೆಟ್ಟ ತಾನೆ, ಬೆಟ್ಟಕ್ಕೆ ಹೋದಕ್ಕೂ ಸಂಬಂಧವೇನ ಇವ?
ಏ, ಬೇಜಾನ್ ಆನೆ ಬಂದವ.
ಎಲ್ಲಾದ್ರೂ ಕಂಡ್ರೆ. ಅವೇ ಈ ನೀರು ಇವಾಗೆಲ್ಲ ಅಲ್ಲೇ ಬರ್ತೈತೆ. ಭೂತಾಕೃತಿ. ಓ ಅವೇ.
ಭೀಮನ್ ಮಂಡಿಯಲ್ಲಿ.
ಅದೇನೆ, ಅವನ್ ಮಂಡಿ ಅದೇನೆ.
ಅದ್ ನೀರ್ ಕಡಿಮೆ ಇತ್ತಲ್ಲ ಅವಾಗ ಅದ್ರ ಮೇಲೆ ಕೂತಿ ಬಾಣ ಬಿಟ್ಟಿ.
ಹಾ ಹಾ.
ಇವಾಗ ನೀರ್ ತುಂಬ ಹೋಯ್ತು.
ಆಳ ಐತೆ ನೋಡಮ್ಮ.
ಹಾ, ಏನಂತ ಹೇಳ್ತಾ ಇರೋದು?
ಸೊಂಟ ತನಕ ಬರುತ್ತೆ ಒಟ್ನಲ್ಲಿ.
ನೋಡಮ್ಮ, ಅಷ್ಟೇ ಆಳ ಇಲ್ಲ.
ಆಯ್ತಣ್ಣ.
ಏ ಬೇಡ.
ಆಳ ಇದೆ, ಅಲ್ಲಿ ಹೋಯ್ತಲ್ಲ ಒಳಗೆ ಕಾಣಿಸ್ತಾನೆ ಇಲ್ಲ.
ಊಟ ಇದೆಯಲ್ಲ.
ಕಾಯ್ಕಮ್ಮಮ್ಮ.
ಹಾ.
ಅದ್ನೇ ಹಿಂಗ್ ಹೋಗ್ಬಿಟ್ಟಿಯಾ ಅಂತ ಹೇಳ್ತಿರೋದು.
ಸಮುದ್ರ ಅಂದ್ರೆ ಬಂದಂಗೆ.
ನಾಳೆ ಕಡಲ್ವರೆಗೂ ಬಂದ್ಬಿಟ್ಟ ಎಲ್ಲ ಅಲ್ವಣ್ಣ?
ಅಲ್ಲಿ ಕೆಂಪು ಮಣ್ಣಿದೆ. ಕೊಡ್ಬೇಕು.
ಅಲ್ಲಿಂದ ಇಲ್ಲಿ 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 ಇಲ್ಲಿ.
ಬೆಂಗಳೂರವ್ರು ಎಲ್ಲೆಲ್ಲ ಹೋಗಿ ಸಾಯ್ತಾರೆ ಇಲ್ಲಿ ಬಂದು ಸತ್ತು.
ಅವ್ವಾ ಭಗವಂತ.
ಆ ಪ್ಲೇಸಲ್ಲಿ ಏನಿಲ್ಲ ಅಂದರೂ 1.5 ಅವರ್ ಮೇಲೆ ಟೈಮ್ನ ಸ್ಪೆಂಡ್ ಮಾಡಿದೆವು. ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಫೋಟೋ ತಕ್ಕೊಳ್ಳೋರೆಲ್ಲ ತಕ್ಕೊಂಡ್ರು. ಹೋಲ್ ವ್ಯೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಕ್ಕಪಕ್ಕದ ಊರುಗಳಂತೂ ಸೂಪರಾಗಿ ಕಾಣಿಸುತ್ತೆ ಮೇಲಿನ ವಾತಾವರಣ. ಸೊ ಸುಮಾರು ಹೊತ್ತಾಯಿತು, ಸಿಕ್ಕಾಪಟ್ಟೆ ಕಿವಿಯೆಲ್ಲ ಪೇಯ್ನ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಏಕೆಂದರೆ ತುಂಬ ಗಾಳಿ ಇತ್ತು. ಅದರಿಂದ ಮತ್ತೆ ಮೇಲಿಂದ ಇಳಿಯೋದಕ್ಕೆ ಆಗಲ್ಲ, ಸ್ಯಾಡ್ ಆಗುತ್ತೆ ಅಂದ್ಬಿಟ್ಟು ಹಾಗೆ ಅಡ್ಡ ದಾರಿ ಇತ್ತು, ಅಲ್ಲಿಂದ ರೋಡಿಗೆ ಬಂದು ಆ ಮೇಲ್ಗಡೆನೂ ಸಹ ಟೂ ವೀಲರು ಮತ್ತು ಕಾರ್ಗಳು ಸಹ ಹೋಗುತ್ತೆ. ಬಟ್ ಸ್ವಲ್ಪ ರಿಸ್ಕಲ್ಲಿ ಹೋಗ್ಬೇಕಷ್ಟೇನೆ. ಬಟ್ ತುಂಬಾ ಚೆನ್ನಾಗಿದೆ, ನೋಡ್ತಿರ್ಬೋದು. ನಾವು ಮೇಲ್ಗಡೆಯಿಂದ ಇಳ್ಕೊಂಬಂದು. ಸೊ ತುಂಬ ಚೆನ್ನಾಗಿತ್ತು. ಹೋಲ್ ಡೇ ಅವ್ರ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿದ್ದು ನಿಜವಾಗ್ಲೂ ತುಂಬಾ ಖುಷಿ ಕೊಡ್ತು.
ಬಾಯಿ ಕಟ್ಟಾಕಿ.
ಜಿರುಜು, ಅಲ್ಲಿಂದ ಬಂದ್ವಲ್ಲ ಜಿರುಜು ನಾವು. ಹಾಂ, ಸುಮಾರಾಗಿ ರೋಡ್ ಸಾಗಿಸಿದೀವಿ ಅಲ್ಲಿ ಮೇಲೆ.
ಇವತ್ತು ಒಳ್ಳೆ ನಿದ್ದೆ ಬರ್ತೇನೆ.
ಹ್ಞೂ, ಇದಾಗೋದು ಜಿರುಜು. ಏನು ಹೇಳಿದ್ದು?
ಓಕೆ.
ಹಾಂ, ಏ ಜಯರಾಜು, ಇದನ್ನ ಇದ್ರದ್ದು ಪೌಡ್ರನ್ನ ಪೌಡ್ರ್ ಮಾಡ್ಬಿಟ್ಟು ಫೇಸ್ ಪ್ಯಾಕ್ ಹಾಕೊಂಡ್ರೆ ಕಲರ್ ಬೆಳ್ಳಗಾಯ್ತಾರಂತೆ.
ಓಕೆ. ಅಯ್ಯ ಬಾಯ್.
ಓ ಶಿವ.
ನೀರು ನೋಡಕ್ಕೆ ಫಳ ಫಳ ಅಂತ.
ಹಾಂ.
ಇಳಿಬೋದು. ಏನು ತಣ್ಣಗಾಯ್ತದ, ತಣ್ಣಗಾಯ್ತೈತೆ ಗಾಳಿ ಬಿಸಿ. ಸಖತ್ತಾಗವೆ ಕೆರೆಗಳು. ಇಷ್ಟೊಂದು ಕೆರೆ ಅವಲ್ಲ ಇಲ್ಲಿ, ಮೂರ ನಾಲ್ಕಾದ ಆಲೆ ಕೆರೆಗಳು.
ಅಲ್ಲಿಂದ ಬರೋ ಅಷ್ಟರಲ್ಲಿನೇ ತುಂಬ ಟೈಮ್ ಆಗಿತ್ತು. ತಾರಕ್ ಗೋಬಿ ಏನಾದರೂ ತೊಗೊಂಬ ಅಂತ ಹೇಳ್ತಿದ್ದ. ಅದಕ್ಕೆ ಅಲ್ಲಿಂದ ಏನಕ್ಕೆ ತಂದು ಕೊಡೋದು, ಮನೇಲೇ ಮಾಡಿಕೊಡೋಣ ಅಂದ್ಬಿಟ್ಟು ಹೂಕೋಸನ್ನು ತಂದಿದ್ದೆ. ಆದಷ್ಟು ನೋಡಿಬಿಟ್ಟು ಚೆನ್ನಾಗಿರೋ ಅಂಥದ್ದನ್ನು ತಗೊಳ್ಳಿ. ಇಲ್ಲಿ ನೀರಿಗೆ ಅರಶಿನ ಉಪ್ಪನ್ನು ಹಾಕಿ ಹೂಕೋಸನ್ನು ದಳಗಳನ್ನು ಸಪ್ರೇಟ್ ಸಪ್ರೇಟು ಬಿಡಿಸಿಟ್ಕೋಬೇಕು. ಬಿಡಿಸಿಟ್ಕೊಂಡು ಇದನ್ನು ಚೆನ್ನಾಗಿ ಬಿಸಿನೀರಲ್ಲಿ ಬೇಯಿಸಬೇಕು. ಯಾಕೆ ಅಂದರೆ ಹೂಕೋಸಲ್ಲಿ ಹುಳಗಳು ಜಾಸ್ತಿ ಇರುತ್ತೆ, ನಮ್ಗೆ ಅದು ಕಾಣೋದಿಲ್ಲ, ಬಟ್ ಹುಳಗಳಿರುತ್ತೆ. ಅದರಿಂದ ಮಕ್ಕಳು ಕೊಡೋದ್ರಿಂದ ಆದಷ್ಟು ಚೆನ್ನಾಗಿ ಅದನ್ನು ಬಿಸಿನೀರಲ್ಲಿ ಕುದಿಸ್ಬೇಕು. ಅಥವಾ ನೀವು ಬಿಸಿನೀರು ಕಾಯಿಸ್ಬಿಟ್ಟು ಉಪ್ಪು ಅರಶಿನ ಹಾಕಿ ಅದರಲ್ಲಿ ಬೇಕಾದ್ರೆ ಒಂದು 10 ನಿಮಿಷ ಇಡ್ತೀವಿ ಅಂದರೂ ಓಕೆ, ಅಥವಾ ಈ ಥರ ಕುದಿಸ್ತೀವಿ ಅಂದರೂ ಓಕೆ, ಯಾವ ಥರ ಬೇಕಾದರೂ ಮಾಡ್ಕೋಬೋದು. ಇಲ್ಲಿ ನಾನು ಒಂದು ಅರ್ಧ ಕಪ್ನಷ್ಟು ಕಾರ್ನ್ಫ್ಲೋರು, ಹಾಗೆ ಗರಂ ಮಸಾಲೆ, ಧನಿಯಾ ಪುಡಿ, ಖಾರದ ಪುಡಿ, ಅರಶಿನ ಮತ್ತು ಜೀರಿಗೆ ಪೌಡರನ್ನು ಇದಿಷ್ಟನ್ನು ಹಾಕಿದ್ದೀನಿ. ಹಾಗೆ 1 ಸ್ಪೂನಷ್ಟು ಮೈದಾ ಹಿಟ್ಟು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅದನ್ನು ಮೊದಲು ಡ್ರೈ ಮಿಕ್ಸನ್ನು ಮಾಡ್ಕೋಬೇಕು. ಚೆನ್ನಾಗಿ ಅದು ಮಿಕ್ಸ್ ಆಗಬೇಕು. ಸೊ ನೋಡ್ತಿರ್ಬೋದು ಈ ಥರ ಇದು ಹೂಕೋಸೆಲ್ಲ ಚೆನ್ನಾಗಿ ಬೆಂದಿತ್ತು. ಅದನ್ನು ಸ್ಟ್ರೈನ್ ಮಾಡಿಕೊಂಡು ಸಪ್ರೇಟಾಗಿ ಅದನ್ನು ಎತ್ತಿಟ್ಕೋಬೇಕು. ನೆಕ್ಸ್ಟ್ ನಾವು ಡ್ರೈ ಮಿಕ್ಸ್ ಮಾಡ್ಕೊಂಡಿರೋವಂಥದ್ದಕ್ಕೆ ನೀರನ್ನು ಹದವಾಗಿ ಹಾಕ್ಕೋಬೇಕು. ಜಾಸ್ತಿ ಒಂದು ಮಾಮೂಲಿ ನಾವು ಬಜ್ಜಿ ಬೋಂಡಕ್ಕೆ ಹಾಕ್ತೀವಲ್ಲ ಆ ಥರ ಹಾಕ್ಬಾರ್ದು. ತುಂಬ ಫ್ಲೋಯಿಂಗ್ ಇದಿದ್ದರೆ ಅದು ಚೆನ್ನಾಗಿ ಕಚ್ಕೊಳ್ಳೋದಿಲ್ಲ. ಆದಷ್ಟು ನೀರು ಕಮ್ಮಿನ ಬಳಸಿ ನೋಡಿ. ಈಗ ನೋಡ್ತಿರ್ಬೋದು, ನಾನು ಹಿಂಗೆ ಮೇಲಿಂದ ಬಿಟ್ಟರೆ ಅದು ಹಾಗೆ ಕೆಳಗಡೆ ಹೇಗೆ ಯಾವ ಥರ ಬರ್ತಿದೆ ಅಂತ. ಅದಕ್ಕೆ ಅದನ್ನು ಕಲಿಸ್ಕೊಂಡ್ರೆ ಆ ಬ್ಯಾಟರ್ ತುಂಬ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನಾವು ಬೇಯಿಸ್ಕೊಂಡಿರೋಂತಹ ಹೂಕೋಸನ್ನು ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಬೇಕಾದ್ರೆ ಒಂದು 2 ನಿಮಿಷ ಇಡ್ಬೋದು, ಯಾಕೆಂದರೆ ಅದು ಕಂಪ್ಲೀಟ್ ಬ್ಯಾಟರು ತುಂಬ ಚೆನ್ನಾಗಿ ಕಚ್ಕೊಳ್ಳುತ್ತೆ. ಆ ಥರ ಇಟ್ಟು ನಾನಿಲ್ಲಿ ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೆ. ಎಣ್ಣೆ ಕಾದ ನಂತರ ಅದಕ್ಕೆ ಹಾಕ್ಬಿಟ್ಟು ಕರೀತಿರೋದೇ ನಮ್ಮ ಒಂದು ಡ್ರೈ ಗೋಬಿ ಅಂತನಾದರೂ ಅನ್ಬೋದು, ಡ್ರೈ ಕಬಾಬ್ ಅಂತನಾದರೂ ಅನ್ಬೋದು. ಮಕ್ಳಿಗಂತೂ ತುಂಬಾ ಚೆನ್ನಾಗಿರುತ್ತೆ, ತುಂಬ ಎಂಜಾಯ್ ಮಾಡ್ಕೊಂಡು ತಿಂತಾರೆ. ಮಕ್ಕಳು ಅಂತಲೇ ಅಲ್ಲ, ದೊಡ್ಡವ್ರಿಗೂ ಅಷ್ಟೇ ತುಂಬಾ ಇಷ್ಟ ಆಗುತ್ತೆ. ರೋಡ್ ಸೈಡು ಆ ಗೋಬಿ ಅದನ್ನೆಲ್ಲ ತಿನ್ನೋದಕ್ಕಿಂತ ಈ ಥರ ಡ್ರೈ ಗೋಬಿ ಯಾವುದೇ ರೀತಿಯಾದಂಥ ಸಾಸೆಲ್ಲ ಏನೂ ಇರೋದಿಲ್ಲ. ನೀವು ಬೇಕು ಅಂದರೆ ಇದಕ್ಕೇ ಈರುಳ್ಳಿ, capsicum, soya sauce, chilli sauce ಅದನ್ನೆಲ್ಲ ಮಾಮೂಲಿ ಮಿಕ್ಸ್ ಮಾಡಿಕೊಂಡು ಈ ಡ್ರೈ ಗೋಬಿ ಬೇಕಾದರೂ ಹಾಕ್ಕೊಂಡು ಗೋಬಿ ಥರ ಮಾಡಿಕೊಡ್ಬೋದು. ಬಟ್ ಅದಕ್ಕಿಂತ ಇದೇ ಬೆಟರು. ನೀವು ಏನು ಟೊಮೊಟೊ ಕೆಚಪ್ ಜೊತೆ ತಿಂತಾಯಿದ್ರೆ ಸೂಪರಾಗಿರುತ್ತೆ. ಸೊ ನೀವು ಸಹ ಒಂದ್ಸಲ ಟ್ರೈ ಮಾಡಿ, ಯಾವ ರೀತಿ ಬಂತು ಅಂತ ಕಮೆಂಟ್ಸ್ ಮಾಡಿ. ಮೇಲೆಲ್ಲ ಕ್ರಿಸ್ಪಿಯಾಗಿ, ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಿತ್ತು. ಸೊ ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಸಂಜೆ ಅಮ್ಮಾರು ಆ ದೇವಸ್ಥಾನದಿಂದ ಮತ್ತೆ ಮನೆಗೆ ಬಂದಿದ್ದರು. ಅವ್ರ ಜೊತೆ ಎಲ್ಲ ಪಾನಿಪುರಿ ಎಲ್ಲ ತಿನ್ಕೊಂಬರೋಣ ಅಂದ್ಬಿಟ್ಟು, ಅದರಲ್ಲೂ ಬಂಗಾರಪೇಟೆ ಚಾಟ್ಸು, ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಎಲ್ಲ ಹೋಗಿದ್ದು. ತುಂಬ ಹೊತ್ತು ಟೈಮ್ನ ಸ್ಪೆಂಡ್ ಮಾಡ್ದು, ತುಂಬ ಎಂಜಾಯ್ ಮಾಡಿಕೊಂಡು ಹೋಲ್ ಡೇ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಹೀಗಿತ್ತು ನನ್ನ ಕಂಪ್ಲೀಟ್ ಡೇ. ಹೋಗಿ ಬರ್ತೀನಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching. Bye.